ಮೋಸ್ಟ್ ಆಫ್ the ಇದು ಅನುದಾನ ಬಲಾಢ್ಯ ಸಮುದಾಯಗಳಿಗೆ ಹೋಗ್ತಾ ಇದೆ.
3% ಇರೋರು 10% ಮೀಸಲಾತಿಯನ್ನು ಕಬಳಿಸ್ತಿದ್ದಾರೆ. 10% ಇರೋರು 3% ಆದರೂ ಕೊಡಲಿ ಅನ್ನೋದು ನಮ್ಮ ವಾದದಿಂದ.
ಒಂದು ನಾವು 40 ವರ್ಷದಿಂದ ಇದ್ದೀವಿ, ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗು ಅಂತಾರೆ, ನಾಗರಿಕರಿಗೆ ತೊಂದರೆ ಆಗುತ್ತೆ ಅಂತಾರೆ. 40 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಅಲ್ಲಿ. ಅವ್ರನ್ನ ಆಚೆ ಹೋಗು ಅಂದ್ರೆ ಎಲ್ಲಿ ಹೋಗ್ತಾರೆ ಅವರು? ಯಾಕೆಂದ್ರೆ MLAಗಳಿಗೆ ಕಾಲೇಜ್ಗಳು ಮಾಡ್ಕೋಬೇಕು, ಅವರು ಅವ್ರ ಬದುಕಕ್ಕೆ ಮಾತ್ರ ನೋಡ್ಕೊಬೇಕು, ಬಡವ್ರು ನೋಡ್ಕೊಳಕ್ಕೆ ಏನೇನು ಮಾಡ್ಕೊಡಲ್ಲ ಅವ್ರು.
ಒಂದು ಗಂಡು ಮಗು, ಒಂದು ಹೆಣ್ಣು ಮಗು ತೀರೋಯ್ತು, ಆಕ್ಸಿಡೆಂಟ್ ಆಯಿತು ನನಗೆ, ಒಂದು ಕೈ ಒಂದು ಕಾಲು ಹೋಯ್ತು. ಗಂಡ ಬಿಟ್ಟು ಬ್ಯಾರೆ ಮದುವೆ ಮಾಡಿ ಹೋಗಿದ್ರು, ನನಗೆ ಬಿಟ್ಟು ಹೋಗಿದ್ರು. ನಮ್ಮ ತಾಯಿ ಮನೇಲಿ ಜೀವನ ಮಾಡ್ತಾ ಇದ್ವಿ.
ಈಗ ನಾಗಮೋಹನ್ ದಾಸ್ ಅವರಿಗೆ ನಾವು ನಮ್ಮ 49 ಜಾತಿಗಳ ಬಗ್ಗೆ ಒಳ ಮೀಸಲಾತಿ ಬೇಕು ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ ಇವತ್ತು. ಏನಂದರೆ ನಮ್ಮ ಅಲೆಮಾರಿ SC ಸಮುದಾಯಗಳು ಭಾಳ ಕಷ್ಟದಲ್ಲಿದ್ದಾವೆ ಮತ್ತು ಭಾಳ ನಿಷ್ಕೃಷ್ಟವಾಗಿ ಬದುಕ್ತಾ ಇದ್ದಾವೆ. ಈ ಸಮುದಾಯಗಳಿಗೆ 75 ವರ್ಷ ಆಗಿ, ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿ ಏನೂ ಸಿಗ್ತಾ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ನಾವು CM ಅವರನ್ನು ಸಹ ಕಂಡು ನಾವು ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀವಿ. ಮತ್ತು ಈ ಏನು ನಾಗಮೋಹನ್ ದಾಸ್ ಸಾಹೇಬರು ವರದಿ ಇದಿದೆ, ಆಯೋಗ ಇದೆ, ಈ ಆಯೋಗದಲ್ಲಿ ನಮ್ಮ SC ಅಲೆಮಾರಿಗಳ ಒಂದು ಕುಂದುಕೊರತೆಗಳು ಎಲ್ಲ ಡೀಟೇಲಾಗಿ ಬರೆದು ಮತ್ತು ಬೀಕು ಇದಾತೆ ರಿಪೋರ್ಟ್ ಸೆಂಟ್ರಲ್ ಗೌರ್ಮೆಂಟು 2015-16 ಮತ್ತು ನಮ್ಮ ಬಾಲಕೃಷ್ಣ ರೇಣುಕೆ ರಿಪೋರ್ಟ್ಸು, ಈ ರಿಪೋರ್ಟ್ಸ್ 2008ರಲ್ಲಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ಸ್ಗಳನ್ನೆಲ್ಲ ತಾವು ಇದನ್ನು ನೋಡಿ ಆ ಆಧಾರದ ಮೇಲೆ ನಮಗೆ 10% ಜನಸಂಖ್ಯೆ ಅಂತ ಅವರು ಹೇಳಿದ್ದಾರೆ. ಆ 10%ಅಲ್ಲಿ ಕನಿಷ್ಠ ನಮಗೊಂದು 3% ಆದರೂ ಕೊಡಬೇಕು ಅಂತೇಳಿ SC ಅಲೆಮಾರಿ 49 ಜಾತಿಗಳಿಗೆ ಅಂತ ನಾಗಮೋಹನ್ ದಾಸ್ ಸಾಹೇಬ್ರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ ಮೇಡಮ್.
ಅಂತ ಇದೆ ಮತ್ತೆ ನಿಮ್ ಜನಸಂಖ್ಯೆ ಎಷ್ಟಿದೆ?
ನಮ್ಮ ಅಲೆಮಾರಿ 49 SC ಸಮುದಾಯಗಳಿಗೆ ಇದುವರೆಗೂ ಭೂಮಿ ಇಲ್ಲ, ನಿವೇಶನ ಇಲ್ಲ ಮತ್ತು ನಮಗೆ ಯಾವುದೇ ಸರ್ಕಾರದ TSP SP ಲೋನ್ಗಳು ಸಹ ಸಿಗ್ತಾ ಇಲ್ಲ. ಎಲ್ಲ ಬಲಿಷ್ಠ ಸಮುದಾಯಗಳ ಪಾಲಾಗ್ತಾ ಇದೆ. ಅಲೆಮಾರಿಗಳಿಗೆ ಒಂದು ನಿಗಮ ಮಾಡಿದ್ರು ಅಲ್ಲೂ ಸಹ ಏನು ಪ್ರಯೋಜನ ಆಗ್ತಾ ಇಲ್ಲ. ಮೋಸ್ಟ್ ಆಫ್ the ಇದು ಅನುದಾನ ಬಲಾಢ್ಯ ಸಮುದಾಯಗಳಿಗೆ ಹೋಗ್ತಾ ಇದೆ. ಹಿಂಗಿರೋದ್ರಿಂದ ನಾವು ಇದನ್ನು ಸರಿಪಡಿಸಿ ನೀವು ಮೀಸಲಾತಿ ಕೊಟ್ಟರೆ ನಮಗೆ ಸಪ್ರೇಟಾಗಿ 3%, ಅದರಿಂದ ನಮಗೆಲ್ಲ ಅನುಕೂಲಗಳು ಸಿಗ್ತವೆ ಅಂತೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ನಮ್ಮ ಪರ್ಸೆಂಟೇಜ್ ಜನಸಂಖ್ಯೆ ಬಂದ್ಬಿಟ್ಟು ಇಲ್ಲಿ 10% ಜನಸಂಖ್ಯೆ ಇದೆ ನಮ್ಮದು. SC, ST, OBC ಎಲ್ಲ ಸೇರಿ 10% ಇದೆ. ಅದರಲ್ಲಿ 2000 ಒಂದು 11ರ ಜನಗಣತಿಯ ಪ್ರಕಾರ ನಾವೊಂದು 5ರಿಂದ 6 ಲಕ್ಷ ಇದ್ದೀವಿ. ಈ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟರೆ ನಮಗೇನು ಸಾಕಾಗಲ್ಲ. ಈ ಹೊಸ ಜನಗಣತಿ ಬಿಡುಗಡೆ ಮಾಡಿ ಆ ಬಿಡುಗಡೆ ಆಧಾರದಲ್ಲಿ ಮತ್ತು ಬಾಲಕೃಷ್ಣ ರೇಣುಕೆ ರಿಪೋರ್ಟು ಮತ್ತು ಬಿಕು ಇದಾತೆ ರಿಪೋರ್ಟು ಇದನ್ನೆಲ್ಲ ಪರಿಗಣಿಸಿ ತಾವು 3% ಕೊಡಬೇಕು ಅಂತ ನಾವು ಕೇಳಿದ್ದೀವಿ. ಸಾಹೇಬರು ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ, ಒಳ್ಳೆ ರಿಪೋರ್ಟ್ಸ್ ಕೊಟ್ಟಿದ್ದೀರಾ. ನಾವು ಇದ್ರ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಒಳ್ಳೆ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲ, ನಾವು ಈಗ ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಅಂತೇಳಿ ದಲಿತ ಸಮುದಾಯಗಳ ಜೊತೆ ನಾವು ಹೋರಾಟ ಮಾಡಿದ್ದೀವಿ. ಅಲೆಮಾರಿ ಸಮುದಾಯಗಳು ಒಂದು 4 ವರ್ಷದಿಂದ ಮಾಡ್ತಾ ಇದ್ದೀವಿ. ಹಂಗಾಗಿ ಇವಾಗ ಈಗಲೂ ಸಹ ಮಾಡ್ತಾನೆ ಇದ್ದೀವಿ. ನಮಗೆ ಸಪ್ರೇಟ್ ಆಗಿರತಕ್ಕಂಥ ಒಂದು ಕೊಡಿ, ನಮಗೆ ಇದು ಮೀಸಲಾತಿ ಕೊಡಿ 3% ಅಂತ ಕೇಳ್ತಾ ಇದ್ದೀವಿ. ಮೇಡಮ್, 75 ವರ್ಷ ನಾವು ಈಗಾಗಲೇ ಕಾದಿದ್ದೀವಿ, ಇನ್ನೊಂದು ಸ್ವಲ್ಪ ದಿನ ಕಾಯ್ತೀವಿ. ನಮಗೆ ಸರ್ಕಾರ ಮಾಡಿಕೊಟ್ರೆ ನಮಗೆಲ್ಲ ಅಲೆಮಾರಿಗಳಿಗೆ ಸಹಾಯ ಆಗ್ತದೆ.
ನಾವು ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಒಳ ಮೀಸಲಾತಿ ಏಕಸದಸ್ಯ ನ್ಯಾಯಪೀಠದ ಮುಂದೆ ನಮ್ಮ ಪರಿಶಿಷ್ಟ ಜಾತಿ ಸಮುದಾಯಗಳ ಕುರಿತಾಗಿ ಇವತ್ತೇನು ನಾವು ಮನವಿಯನ್ನು ಕೊಟ್ಟಿದ್ವಿ. ಅದ್ರ ಪ್ರಕಾರವಾಗಿ ಹೇಳೋದಾದರೆ, ಪರಿಶಿಷ್ಟ ಜಾತಿ ಅಲೆಮಾರಿಗಳು ಸಮಾಜದ ಕಟ್ಟಕಡೆಯ ಸಮುದಾಯಗಳಾಗಿದ್ದಾರೆ. ಇವರಿಗೆ ಈ ಸಮುದಾಯಗಳಿಗೆ ಅಸ್ಮಿತೆ ಮತ್ತು ಧ್ವನಿನೇ ಇಲ್ಲದಂಥ ಸಮುದಾಯಗಳಿಗೆ ಮೊದಲಿಂದಲೂ ಕೂಡ ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇವರಿಗೆ ಸೌಲಭ್ಯಗಳಾಗಲಿ ಸವಲತ್ತುಗಳಾಗಲಿ ಇದುವರೆಗೂ ಕೂಡ ತಲುಪಿಲ್ಲ. ಹಾಗಾಗಿ ಈಗೇನು ಸುಪ್ರೀಂ ಕೋರ್ಟ್ ಆದೇಶದಂತೆ ಒಂದು ಒಳ ಮೀಸಲಾತಿ ಅನ್ವಯದಲ್ಲಿ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ಅವರನ್ನ ಏಕಸದಸ್ಯ ಪೀಠನ ಅಧ್ಯಕ್ಷರನ್ನಾಗಿ ಮಾಡಿ, ಆಯೋಗದ ಒಬ್ಬರನ್ನ ಸದಸ್ಯರನ್ನಾಗಿ ಮಾಡಿ, ಅವ್ರ ಮುಂದೆ ನಮ್ಮ ಅಹವಾಲನ್ನ, ನಮ್ಮ ಕಷ್ಟಗಳನ್ನ, ಅಲೆಮಾರಿ ಸಮುದಾಯಗಳು, ಅದರಲ್ಲೂ ಪರಿಶಿಷ್ಟ ಜಾತಿನಲ್ಲಿರ್ತಕ್ಕಂಥ ಅವರ ಕಷ್ಟ ಕಾರ್ಪಣ್ಯಗಳು ಮತ್ತು ಅವರಿಗೆ ಸವಲತ್ತು ಮತ್ತು ಮೀಸಲಾತಿ ಯಾವ ರೀತಿ ಸಿಗಬೇಕು ಅನ್ನೋದಕ್ಕೆ ನಾವು ಎರಡು ರಿಪೋರ್ಟನ್ನು, ಅಂದರೆ ವರದಿಗಳನ್ನು, ಅಲೆಮಾರಿಗಳು ಇರ್ತಕ್ಕಂಥ ಡಾಟಾವನ್ನು ನಾವು ಅವರಿಗೆ ಪ್ರೆಸೆಂಟನ್ನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಹಾಗೆ ನೋಡಿದರೆ ನಮ್ಮ ಅಲೆಮಾರಿಗಳು ಈಗ ರಾಜ್ಯ ನಮ್ಮ ದೇಶದಲ್ಲಿ ಹೆಂಗಾಗಿದೆ ಅಂದರೆ, ಬಲಾಢ್ಯ ಸಮುದಾಯಗಳು 3% ಇರೋರು 10% ಮೀಸಲಾತಿಯನ್ನು ಕಬಳಿಸ್ತಿದ್ದಾರೆ. 10% ಇರೋರು 3% ಆದರೂ ಕೊಡಲಿ ಅನ್ನೋದು ನಮ್ಮ ವಾದದಿಂದ ಇವತ್ತು ನಾಗಮೋಹನ್ ದಾಸ್ ಅವರಿಗೆ ಪರಿಶಿಷ್ಟ ಜಾತಿ ಸಮುದಾಯಗಳ ಪರವಾಗಿ ನಾವು ಮನವಿ ಮಾಡಿದ್ವಿ.
ಆದರೆ ನಮಗೆ ಯಾವುದೇ ಮೀಸಲಾತಿ ಆಗಲಿ ನಮಗೆ ಕಡು ಬಡವರಿಗೆ ಸಿಗ್ತಾ ಇಲ್ಲ, ಕಡು ಬಡವರಿಗೆ ಸಿಗ್ತಾ ಇಲ್ಲ, ಒಳ್ಳೆ ಉತ್ತಮವಾದವರಿಗೆ ಸಿಗ್ತಾ ಇದೆ. ನಾವು ಮೀಸಲಾತಿ ಅಂತಾರೆ, ಸುಮ್ಮನೆ ನಮ್ಮ ಇದು ಅಲ್ಮಾರಿಗಳಿಗೆ ಸಿಗ್ತೈತೆ ಸಿಗ್ತೈತೆ ಅಂತ ಹೇಳ್ತಿದ್ದಾರೆ. ಯಾರಿಗೂ ಇದುವರೆಗೂ ಅಲ್ಮಾರಿಗಳಿಗೆ ಯಾವ ಸವಲತ್ತು ಸಿಕ್ಕಿಲ್ಲ ಸರ್ಕಾರದಿಂದ. ಒಂದು ವಸತಿ ಆಗಿರ್ಬೋದು, ಒಂದು ಶೌಚಾಲಯ ಆಗಿರ್ಬೋದು, ಒಂದು ಕರೆಂಟಿಂದ ಇರ್ಬೋದು, ಒಂದು ಮೀಸಲಾತಿ ಆಗಿರೋದು ಏನು ಏನು ಸಿಕ್ಕಿಲ್ಲ ನಮಗೆ ಇದುವರೆಗೂ. ಯಾವ ಪಡ್ಕೊಂತಿದ್ದಾರೆ ಅಷ್ಟೇ, ನಮ್ಮ ಹೆಸ್ರು ಹೇಳ್ತಾರೆ, ಇನ್ನೊಬ್ರು ಪಡ್ಕೊಂತಿದ್ದಾರೆ ಅಷ್ಟೇ ಬಿಟ್ಟರೆ ನಾವು ಯಾವುದನ್ನು ಪಡ್ಕೊಂಡಿಲ್ಲ ಇದುವರೆಗೂ. ಆದರೆ ನಮಗೆ ಒಂದು ಮೀಸಲಾತಿ ಅನ್ನೋದು ಬಡವ್ರನ್ನ ಕರೆದು ಒಂದು ಕುಂದು ಕೊರತೆಗಳ್ನ ಅವ್ರನ್ನ ಕೇಳಬೇಕು. ನಮ್ಮ ಅಲಮಾರಿಗಳದ್ದು ಏನೇನಿದೆ ಒಂದು ಕುಂದು ಕೊರತೆ ಕೇಳಬೇಕು, ಮಾತಾಡಬೇಕು. ಅವರು ಏನಂತ ಕೇಳಬೇಕು, ನಿಮ್ಮ ಕುಂದು ಕೊರತೆ ಏನಿದೆ, ನಿಮ್ದೇನು ನಿಮ್ಮ ಸಮಸ್ಯೆ ಇದೆ, ನಮ್ಮ ಸಮಸ್ಯೆ ಬಗ್ಗೆ ಯಾವುದೂ ಕೇಳಲ್ಲ ಅವರು.
ಸರ್ಕಾರ ಇದುವರೆಗೂ ಕೇಳಿ ಯಾವುದೇ ಗೌರ್ಮೆಂಟ್ ಬಂದ್ರೂ ಕೇಳಿಲ್ಲ ನಮ್ಮನ್ನ. ಒಂದು ಜಾಗ ಆಗಿರ್ಬೋದು, ನಾವಿರೋ ಪರಿಸ್ಥಿತಿಗಳು ನೋಡ್ಬಿಟ್ರೆ ಅವರು ಹೊಟ್ಟೆ ಉರ್ಕೊಂತಾರೆ. ಆದ್ರೆ ನಮ್ಮ ಪರಿಸ್ಥಿತಿಗಳು ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಅವ್ರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ನಾವು ಹಂಗೆ ಇರ್ಬೇಕು ಅನ್ನೋ ಅವ್ರಿಗೆ ಉದ್ದೇಶ ಬಂದ್ಬಿಟ್ಟಿದೆ ಅವ್ರ ತಲೆಯಲ್ಲಿ. ಅದಕ್ಕೆ ಅವ್ರು ಏನ್ ಮಾಡ್ತಿದ್ದಾರೆ, ನಮ್ಮನ್ನು ಬರೇ ಕಳಗಡಿಸ್ತಾ ಇರ್ತಾರೆ ಹೊರತು ಅವ್ರನ್ನ ನಮ್ಮನ್ನ ಮೇಲೆ ಎತ್ತಿಲ್ಲ ಅವರು. ಸರ್ಕಾರ ಯಾವುದೇ ಇದಕ್ಕೂ ಎತ್ತಾ ಇಲ್ಲ ನಮ್ಮನ್ನ. ಒಂದು ನಾವು 40 ವರ್ಷದಿಂದ ಇದ್ದೀವಿ, ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗು ಅಂತಾರೆ, ನಾಗರಿಕರಿಗೆ ತೊಂದರೆ ಆಗುತ್ತೆ ಅಂತಾರೆ. 40 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಅಲ್ಲಿ. ಅವ್ರನ್ನ ಆಚೆ ಹೋಗು ಅಂದ್ರೆ ಎಲ್ಲಿ ಹೋಗ್ತಾರೆ ಅವರು? ನಮ್ಗೆ ಅಲ್ಲ ಗೌರ್ಮೆಂಟ್ ಜಾಗ ಇದೆ, ನಮ್ಮ ಸೈಟ್ಗಳು ಕೊಡೋಕೆ ಅವ್ರಿಗೆ ಹೊಟ್ಟೆ ಉರಿ. ಯಾಕೆಂದ್ರೆ MLAಗಳಿಗೆ ಪಾರ್ಕಿಂಗ್ಗಳು ಅವ್ರು ಎಲ್ಗೆ MLAಗಳಿಗೆ ಇದು ಮಾಡ್ಕೊಬೇಕಲ್ಲ, ಅವರು ಕಾಲೇಜ್ಗಳು ಮಾಡ್ಕೋಬೇಕು, ಅವರು ಅವ್ರು ಬದುಕಕ್ಕೆ ಮಾತ್ರ ನೋಡ್ಕೊಬೇಕು. ಬಡವ್ರು ನೋಡ್ಕೊಳಕ್ಕೆ ಏನೇನು ಮಾಡ್ಕೊಡಲ್ಲ ಅವ್ರು. ಬಡವ್ರಿರೋ ಜಾಗ ಕಿತ್ಕೊಳ್ಳೋದೇ ಹೊರಡ್ತಾರೆ ಹೊರತು ಅವರಿಗೆ ಉತ್ತಮವಾದ ಒಂದು ವಸತಿ ನಿರ್ಮಾಣಿಸಕ್ಕೆ ಅವರಿಗೆ ಇದು ಇರಲ್ಲ, ಅವರಿಗೆ ಟೈಮ್ ಕೂಡ ಸಿಗಲ್ಲ ಅವರಿಗೆ. ಅವ್ರು ಯಾರು ಚೆನ್ನಾಗಿದ್ರೆ ಅವ್ರನ್ನ ಆಚೆ ಓಡಿಸೋದನ್ನೇ ಅವರು ಕಂಡುಹಿಡಿತಾರೆ ಹೊರತು ಆ ನಾಗರಿಕರಿಗೆ ನಾವು ತೊಂದರೆ ಕೊಡ್ತೀವಿ ಅಂತೆ. ನಾಗರಿಕರಿಗೆ ಯಾಕೆ ನಾವು ತೊಂದರೆ ಕೊಡೋಣ? ನಾಗರಿಕರು ನಾವು ಯಾವತ್ತೂ ತೊಂದರೆ ಕೊಡಲ್ಲ. ನಾಗರಿಕರು ನಾವು ನಾಗರಿಕರಂತ ಇರಬೇಕು ಅಂದ್ರೆ ನಮ್ಮನ್ನು ಮೇಲೆತ್ತಬೇಕಲ್ವ ಅವರು. ಸರ್ಕಾರ ನಮ್ಮನ್ನು ಯಾವತ್ತೂ ಮೇಲೆತ್ತಿಲ್ಲ, ಯಾವತ್ತೂ ಕೆಳಕ್ಕೆ ತುಳಿತಾವ್ರೆ ಹೊರತು ಮೇಲೆತ್ತಿಲ್ಲ. ಯಾಕೆ ಅವ್ರು ಕೆಳಗೆ ತುಳಿತಾವ್ರೆ ಅಂದ್ರೆ ಇವರು 50ಕ್ಕೂ 100ಗೂ ಓಟ್ ಹಾಕ್ತೀವಿ ನಾವು, ಇವ್ರು ಹಿಂಗೆ ಇರ್ಲಿ, ಯಾಕೆಂದ್ರೆ ನಾವು ಗೆಲ್ತಾ ಇರ್ಬೇಕು, ಅವ್ರು ಮೇಲಾಗ್ತಾ ಇರ್ಬೇಕಲ್ಲ, ಅದಕ್ಕೆ ನಮ್ಮನ್ನ ಕೆಳಗಡೆ ತುಳಿತಾನೆ ಅವರೇ ಜನನ್ನ. ಅದಕ್ಕೆ ನನ್ನ ಮಾತು ಇದು ಮಾಡ್ಕೊಡ್ತೇನೆ. ನಮ್ಮ ಅಲ್ಮಾರಿ ಸಂಘಕ್ಕೆ ಧನ್ಯವಾದ.
ಮೇಡಮ್, ಸುಡುಗಾಡು ಸಿದ್ಧ ಸಮುದಾಯ ಅನ್ನೋದು ಈಗ ಪ್ರಾಚೀನ ಕಾಲದಿಂದಲೂ ಈಗ ಹಳ್ಳಿಹಳ್ಳಿಗೂ ಭಿಕ್ಷೆ ಬೇಡ್ತಾ ಹೋಗ ತಮ್ಮ ಕಲೆ ಪ್ರದರ್ಶನ ಮಾಡ್ಕೊಂತ ಮಾಡ್ತಾ ಇದ್ರು. ಆದರೆ ಈ ಇವತ್ತಿನ ಕಾಲದಲ್ಲಿ ಭಿಕ್ಷೆ ಬೇಡೋದನ್ನು ನಿಲ್ಲಿಸಿಬಿಟ್ಟು ಜನಗಳು ತುಂಬ ಗೊಂದಲ ಆಗಿದ್ದಾರೆ. ಕಾರಣ ಏನಂದರೆ, ಭಿಕ್ಷೆ ತಮ್ಮ ಕುಲ ಕಸಬನ್ನ ಪ್ರತಿಯೊಂದು ಹಳ್ಳಿಗಳಿಗೂ ಮಾಡ್ತಾ ಹೋಗ್ತಾ ಇದ್ರು. ಆದರೆ ಈಗ ಸರ್ಕಾರ ಅದನ್ನು ನಿಲ್ಲಿಸಿದ್ದಾರೆ ಭಿಕ್ಷೆ ಬೇಡೋದನ್ನು. ಈಗ ಗೊಂದಲ ಪಟ್ಟು ಈಗ ವ್ಯಾಪಾರಗಳು ಮಾಡ್ತಾ ಇದ್ದಾರೆ, ಸರಿಯಾದ ಕೆಲಸಗಳು ಸಿಗ್ತಾ ಇಲ್ಲ, ಕೂಲಿ ಮಾಡ್ತಾ ಇದ್ದಾರೆ, ಕೂಲಿ ಮಾಡಿದ್ರೆ ಕೂಲಿ ಸಿಗ್ತಾ ಇಲ್ಲ. ಹಂಗಾಗಿ ತುಂಬ ಗೊಂದಲ ಆಗಿ ಈ ಸಮಾಜದಲ್ಲಿ ಬದುಕೋದೇ ಕಷ್ಟ ಆಗಿದೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತಿನ ದಿನ. ಹಂಗಾಗಿ ಸರ್ಕಾರ ಇವತ್ತಿನ ಕಾಲದಲ್ಲಿ ಬಲಿಷ್ಠ ಸಮುದಾಯಗಳಿಗೆ ಜಾಸ್ತಿ ಸವಲತ್ತುಗಳು ಪಡಿತಾ ಇದ್ದಾರೆ, ಈ ಸಮುದಾಯಕ್ಕೆ ಸವಲತ್ತುಗಳು ಸಿಗ್ತಾ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರು ತುಂಬ ಬಡತನದಲ್ಲಿ ಬದುಕ್ತಾ ಇದ್ದಾರೆ. ಸರ್ಕಾರ ಇದನ್ನು ಗಮನಿಸಿ ಈ ಅಲೆಮಾರಿ ಸಮುದಾಯಗಳಿಗೆ 3% ಮೀಸಲಾತಿ ಕೊಟ್ಟರೆ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ಉದ್ಯೋಗಗಳಿಗೂ ಅನುಕೂಲ ಆಗುತ್ತೆ, ಯೋಜನೆಗಳಿಗೂ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಉದ್ದೇಶ ಮೇಡಮ್.
ಅಂತ ಹ್ಯಾಂಡಿಕ್ಯಾಪ್, ನಾನು ಒಂದು ಕೈ ಒಂದು ಕಾಲಿಲ್ಲ. ಅರಸು ಕಲ್ಲಲ್ಲಿ ನಮ್ಮದು ಇದು ಪಂಚಾಯತಿ, ನಮ್ಮ ಊರು ಮಂಗಳೂರು ಮಾಳ, ಮುತ್ರಬಸರ ಕಾವಲು. ಅಲ್ಲಿಂದ ನಾವು 8 ವರ್ಷದ ತಿರ್ಗಾಡ್ತೀವಿ. ನಮಗೆ ವರ್ಕ್ ಕಾರ್ಡು ಸಿಗ್ತಾ ಇಲ್ಲ, ಮನೆಗಳದ್ದು ಕೆಲಸಗಳು ಆಗ್ತಾ ಇಲ್ಲ, ಲೋನ್ಗಳದ್ದು ಕೆಲಸ ಆಗ್ತಾ ಇಲ್ಲ. ಬರೇ ತಿರ್ಗಾಡ್ದು, ಆ ಅಧಿಕಾರಿ ಕಡೆ ಹೋಗೋದು, ಅಲ್ಲೇ ಅರ್ಜಿ ಕೊಡೋದು, ಇಲ್ಲೇ ಅರ್ಜಿ ಕೊಡೋದು, ತಿರ್ಗಾಡಿ ತಿರ್ಗಾಡಿ ನಮಗೆ ಸಾಕಾಗೈತಿ. ಈಗ ಭಾಳ ಕಷ್ಟಪಡ್ತಾ ಇದ್ದೀವಿ ನಾವು. ಒಂದು ಅಧಿಕಾರಿ ಒಂದು ಕೆಲಸ ಮಾಡಿಕೊಡ್ತಾ ಇಲ್ಲ. ಬರೀ ಮಾಡ್ತೀವಿ, ಬರೀ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಹಿಂಗೆ ಹೇಳೋದು ನಮಗೆ ಕಾಲ ಕಳೆದೋಯ್ತು ನಮ್ಮದು. ಹಿಂಗೆ ನಮಗೆ ಕಳಿಸ್ಕೊಡ್ತಾರೆ ಅವರು.
DC ಆಫೀಸಿಗೆ ಹೋಗಿ ಸಖತ್ ಬಟ್ಟೆ ಮನವಿ ಕೊಟ್ಟಿದ್ದೀವಿ ನಾವು. ಎಲ್ಲ ಕಷ್ಟಪಟ್ಟು ಪಟ್ಟು ಪಟ್ಟು ನಮಗೆ ಸಾಕಾಗೈತಿ. ತಿರ್ಗಾಡಿ ತಿರ್ಗಾಡಿ ನನ್ನ ಕಾಲಿಲ್ಲ, ಇಂಥ ಕಾಲು ತೊಗೊಂಡು ತಿರ್ಗಾಡ್ತಾ ಇದ್ದೀನಿ, ಒಂದು ಕೈ ಇಲ್ಲ.
ಒಂದು 75 ಲಕ್ಷ ರೂಪಾಯಿದು ಮನೆ ಬರೀ ಫೌಂಡೇಶನ್ ಕಟ್ಟಕ್ಕೆ ಆಗಲ್ಲ.
ನನಗೆ ಒಂದು ಮಗು, ಒಂದು ಗಂಡು ಮಗು, ನನ್ನ ಹೆಣ್ಣು ಮಗು ತೀರೋಯ್ತು, ಆಕ್ಸಿಡೆಂಟ್ ಆಯಿತು ನನಗೆ. ಒಂದು ಕೈ ಒಂದು ಕಾಲು ಹೋಯ್ತು. ಗಂಡ ಬಿಟ್ಟು ಬ್ಯಾರೆ ಮದುವೆ ಮಾಡಿ ಹೋಗಿದ್ರು, ನನಗೆ ಬಿಟ್ಟು ಹೋಗಿದ್ರು. ನಮ್ಮ ತಾಯಿ ಮನೇಲಿ ಜೀವನ ಮಾಡ್ತಾ ಇದ್ದೀವಿ. ಮನೆ ಇಲ್ಲ, ಇಲ್ಲ ಜಾಗ ಇಲ್ಲ, ಏನಿಲ್ಲ. ಒಂದು ಲೋನ್ಗೆ ಅಪ್ಲಿಕೇಶನ್ ಹಾಕಿದ್ದೆ, ಅದು ಮಾಡಿಕೊಡ್ತಾ ಇಲ್ಲ ಯಾರು. ನಾನು ಒಬ್ಳು ಏನು ಮಾಡಲಿ? ನಾನು ಒಬ್ಳು ಮಗಳೈತೆ, ಓದಿಸಿ ಮದುವೆ ಮಾಡಿಕೊಟ್ಟಿದ್ದೀನಿ ಸಾಲ ಪಾಲ ಮಾಡಿಕೊಂಡು. ಭಾಳ ಕಷ್ಟದ ಜೀವನ ನಡೆದಿದೆ. ನಮ್ಮ ಊರಲ್ಲಿ ಒಬ್ರೊಬ್ರಿಗೆ ಶೆಡ್ ಹಾಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ಅವ್ರಿಗೆ ಮನೇನೂ ಇಲ್ಲ ಒಬ್ರೊಬ್ರಿಗೆ. ಅವ್ರು ಹೆಂಗಾದ್ರೆ ಜೀವನ ಮಾಡ್ಕೊಂಡು ಇದು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೆ ಅವರು.
ಒಬ್ರೊಬ್ರು ಗಂಡ ಸತ್ತು ಹೋಗಿ ಅವ್ರು ಮಾತಾಡ್ತಾರೆ.
ಗಂಡ ಸತ್ತೋಗಿ ಭಾಳ ಕಷ್ಟದಿಂದ ಜೀವನ ಮಾಡ್ತಾ ಇದ್ರು ಅವರು. ಅದು ಈ ಅಧಿಕಾರಿಗೆ ಗೊತ್ತಾಗ್ತಾ ಇಲ್ಲ. ನಾವು ಎಲ್ಲಿ ತಡಿಯಮ್ಮ ಮಾಡ್ಕೊಡ್ತೀವಿ, ಇವತ್ತು ಬಾ, ನಾಳೆಗೆ ಬಾ, ನಾಡ್ದು ಬಾ, ನಾವು ಹಿಂಗೆ ಮಾಡ್ತಾ ಹಿಂಗೆ ಕಾಲ ಕಳ್ತಾ ಇದ್ದೇವೆ ನಮ್ಮದು.
ಯಾವ ಊರು, ಯಾವ ಅಧಿಕಾರಿಗೆ ಮನವಿ ಮಾಡಿದ್ರಿ?
ನಾವು DC ಆಫೀಸಿಗೆ ಮಾಡಿದ್ದೀವಿ, ಎಲ್ಲ ಆಫೀಸಿಗೆ ಕೊಟ್ಟಿದ್ದೀವಿ ನಾವು.
ನಿಮ್ದು ಯಾವ ಊರು?
ನಾವು ಮಂಗಳೂರು ಮಾಳ, ಮಂಗಳೂರು ಮಾಳ, ಹುಣಸೂರು ತಾಲೂಕು ನಮ್ಮದು.
ಅರಸು ಕಲ್ಲಳ್ಳಿ.
ಅರಸು ಕಲ್ಲಲ್ಲಿ ನಮ್ಮದು ಪಂಚಾಯತಿ.
ಯಾವ
ರಾತ್ರಿ 1 ಗಂಟೆಗೆ ನಾವು ಹತ್ತಿದ್ದೀವಿ ಹುಣಸೂರಿಂದ. ಇಲ್ಲಿ 3, 3:30 ಗಂಟೆಗೆ ನಾವು ಬಂದಿದ್ದೀವಿ. 4 ಗಂಟೆಯಿಂದ ನಾವು ಹಿಂಗೇನೆ ಏನೂ ತಿಂದಿಲ್ಲ ಉಂಡಿಲ್ಲ, ಹೆಂಗೆ ಏನಿಲ್ಲ, ಹಂಗೇನೆ ಬಂದಿದ್ದೀವಿ ನಾವು ಇಲ್ಲಿ. ಭಾಳ ಕಷ್ಟದಲ್ಲಿ ಇದ್ದೀವಿ ನಾವೀಗ. ಅದಕ್ಕೆ ಒಂದು ಎಲ್ಲರ ಕಡೆಯಿಂದ ಒಂದು ಮನವಿ ಕೊಟ್ಟಿದ್ದೀವಿ ಈಗ ಸಾರ್ ಕಡೆ. ಅದು ದೇವಟ್ಟು ಮಾಡಿಕೊಡಿ ಅಂತ ನಾವು ಬೇಡ್ತಾ ಇದ್ದೀವಿ ಅಷ್ಟೇ.